ಯಾವ ದೇವಸ್ಥಾನ ಇದು? ಕೊಂಡದಮ್ಮ ದೇವಸ್ಥಾನ ಅಲ್ಲ?
ನೋಡಿ ಫ್ರೆಂಡ್ಸ್, ಇದು ಕೊಂಡದಮ್ಮನ ದೇವಸ್ಥಾನ. ನೋಡಿ ಫ್ರೆಂಡ್ಸ್, ಇದು ಒಳಗಡೆ ದೇವಸ್ಥಾನ ತೋರ್ಸೋಕ್ಕಾಗಿರ್ಲಿಲ್ಲ, ಸ್ವಲ್ಪ ಮಳೆ ಇದೆಲ್ಲ ಬರ್ತಾಯಿತ್ತು. ನಿಮ್ಗೆ ಇಷ್ಟವಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಮದುರೆ ದೇವಸ್ಥಾನ, ಶನಿಮಾತ್ಮನ ದೇವಸ್ಥಾನ ಹತ್ರ ಬರುವ ಕೊಂಡದಮ್ಮನ ದೇವಸ್ಥಾನ ಇದು. ಇಲ್ಲಿ ಬಂದಿದ್ದೆ. ನೋಡಿ ಫ್ರೆಂಡ್ಸ್, ಇದು ಶಿವರಾತ್ರಿ ದಿನ ಪುಷ್ಪಾರ್ಚನೆ ಮಾಡ್ತಾರೆ ಹೆಲಿಕಾಪ್ಟ್ರಲ್ಲಿ ಅವತ್ತು ಇದಕ್ಕೆ. ಮತ್ತು ಇಲ್ಲಿ ಜಾತ್ರೆ ಎಲ್ಲ ಇರುತ್ತೆ ಶಿವರಾತ್ರಿ ದಿನ. ಮೇಲೆ ಹೆಲಿಕಾಪ್ಟ್ರಲ್ಲಿ ಪುಷ್ಪಾರ್ಚನೆ ಮಾಡ್ತಾರೆ. ಒಳ್ಳೆ ಒಳಗಡೆ ಗರ್ಭಗುಡಿಯಲ್ಲಿ ತಾಯಿ ನಮ್ಮವ್ವ ನೆಲ್ಕೊಂಡವ್ರೆ, ಕೊಂಡದಮ್ಮ ಅಂತೇಳಿ. ನಿಮಗೆ ಇಷ್ಟವಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮುಂದಿನ ವಿಡಿಯೋಗಳು, ಒಳ್ಳೊಳ್ಳೆ ವಿಡಿಯೋಗಳು ಬರುತ್ತವೆ. ನೋಡಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಳೆ ಇತ್ತು ಈ ಕಡೆ. ನಿಮಗೂ ಇಷ್ಟವಾಗುತ್ತೆ ಅಂತ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you friends.